ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಕರ್ನಾಟಕ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ನಾಯಕ ಮುಖ್ಯಮಂತ್ರಿ siddaramaiahನವರ ನಡುವೆ ತಂದಿಟ್ಟು ಆ ಮುಖಾಂತರ ದಲಿತ ಮತಗಳನ್ನು ಒಡೆಯುವ, ಹಿಂದುಳಿದ ಮತಗಳನ್ನು ಒಡೆಯುವ, ಅಲ್ಪಸಂಖ್ಯಾತ ಮತಗಳನ್ನು ಒಡೆಯುವಂತಹ ಹುನ್ನಾರವನ್ನ, ಕುತಂತ್ರವನ್ನ ಬಿಜೆಪಿ ಮಿತ್ರರಾಗಿ ಬದಲಾಗಿರುವ ಜೆಡಿಎಸ್ನ ನಾಯಕ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಮಾಡ್ತಾ ಇದ್ದಾರೆ. ಡಿಸೆಂಬರ್ ಇಪ್ಪತ್ತ ಎಂಟನೆಯ ತಾರೀಕು ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿ ಕಾಂಗ್ರೆಸ್ ಸಂಸ್ಥಾಪನಾ ದಿನದಂದು ಮುಖ್ಯಮಂತ್ರಿ siddaramaiahನವರು ಆಡಿದಂತಹ ಹೇಳಿಕೆಯನ್ನ, ಮಾತನ್ನ ಆಧಾರವಾಗಿಟ್ಟುಕೊಂಡು ಪ್ರಧಾನಿ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಸಚಿವರಾಗಿರುವ ಬಿಜೆಪಿ ಸಂಸದರ ಮಾಲೀಕತ್ವದ ಕನ್ನಡದ ಟಿವಿ ನ್ಯೂಸ್ ಚಾನೆಲ್ ಒಂದು ಇಡೀ ಸುದ್ದಿಯನ್ನ ಟ್ವಿಸ್ಟ್ ಮಾಡಿ ಒಂದು ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನಮಂತ್ರಿ ಆಗುವುದಕ್ಕೆ siddaramaiahನವರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಿ ಬಿಜೆಪಿ ಸಂಸದರ ಮಾಲೀಕತ್ವದ ಕನ್ನಡದ ಟಿವಿ ನ್ಯೂಸ್ ಚಾನೆಲ್ ಹಬ್ಬಿಸಿದಂತಹ ಈ ಸೋಕಾಲ್ಡ್ ಟ್ವಿಸ್ಟ್ ಸುದ್ದಿಯನ್ನು ಆಧಾರವಾಗಿಟ್ಟುಕೊಂಡು ಇವತ್ತು ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು siddaramaiah ಮತ್ತು ಖರ್ಗೆ ಅವರ ನಡುವೆ ತಂದಿಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. siddaramaiahನವರು ಏನ್ ಹೇಳಿದ್ದಾರೆ? ಸಂಸ್ಥಾಪನಾ ದಿನಾಚರಣೆಯ ದೇಶದ ಸಮಸ್ಯೆಗಳನ್ನ ಕಾಂಗ್ರೆಸ್ ಅಷ್ಟೇ ಪರಿಹರಿಸಲು ಸಾಧ್ಯ, ಅದಕ್ಕಾಗಿ ರಾಹುಲ್ ಗಾಂಧಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳಿ siddaramaiahನವರು ಹೇಳಿಕೆಯನ್ನು ಕೊಟ್ಟರು. ಇದನ್ನ ಆಧಾರವಾಗಿಟ್ಟುಕೊಂಡು ಬಿಜೆಪಿ ಸಂಸದರ ಮಾಲೀಕತ್ವದ ಕನ್ನಡದ T V news channel Mallikarjuna Kharge ಅವರು ಪ್ರಧಾನಮಂತ್ರಿ ಆಗ್ಲಿಕ್ಕೆ siddaramaiahನವರು ವಿರೋಧವನ್ನು ವ್ಯಕ್ತಪಡಿಸುವುದು ಅಂತೇಳಿ ಸುದ್ದಿಯನ್ನ ಹಬ್ಬಿಸುದು. ಆ ಸುದ್ದಿಯನ್ನ ಆಧಾರವಾಗಿಟ್ಕೊಂಡು ಇವತ್ತು ಕುಮಾರಸ್ವಾಮಿ ಅವರು ಮಾತಾಡಿದ್ದಾರೆ. ಆ ಟಿವಿ ನ್ಯೂಸ್ ಚಾನೆಲ್ ಆಗ್ಲಿ ಅಥವಾ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಾಗ್ಲಿ ಕೆಲವೊಂದಿಷ್ಟು ಬೇಸಿಕ್ ಅಂಶಗಳನ್ನ ಗಮನಿಸಿಲ್ಲ ಅಂತೇಳಿ ಗೊತ್ತಾಗುತ್ತೆ. ಸಾಮಾನ್ಯ ಜ್ಞಾನ, ಕಾಮನ್ ಸೆನ್ಸ್, ರಾಜಕೀಯ ಪರಿಜ್ಞಾನ ಇರುವವರಿಗೆ ಇರಬೇಕಾದಂತ ಕೆಲವೊಂದು ಬೇಸಿಕ್ ಸೆನ್ಸ್ ಸುದ್ದಿಯನ್ನ ಮಾಡುವುದಕ್ಕಿಂತ ಮುಂಚೆ ಮತ್ತು ಆರೋಪಗಳನ್ನ ಮಾಡುವುದಕ್ಕಿಂತ ಮುಂಚೆ. ಒಂದೇನು, ಕಾಂಗ್ರೆಸ್ನಲ್ಲಿ ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನ ನಿರ್ಧಾರ ಮಾಡುವಂಥದ್ದು siddaramaiah ಅಲ್ಲ. ಕರ್ನಾಟಕದ ಮುಖ್ಯಮಂತ್ರಿ siddaramaiah ದೇಶದ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರಾಗಬೇಕು ಎನ್ನುವ ಕಾಂಗ್ರೆಸ್ನಲ್ಲಿ ಎನ್ನುವಂಥದ್ದನ್ನ ನಿರ್ಧಾರ ಮಾಡುವವರು ಅಲ್ಲ, siddaramaiah ಅಲ್ಲ. That is the first point. ರಾಜಕೀಯದ ಗಂಧ ಗಾಳಿ ಸ್ವಲ್ಪ ಆದ್ರೂ ಗೊತ್ತಿದ್ರೆ, ಕನಿಷ್ಠ ಪರಿಜ್ಞಾನ, ಕಾಮನ್ ಸೆನ್ಸ್, ಸಾಮಾನ್ಯ ಜ್ಞಾನ, ಸಾಮಾನ್ಯ ತಿಳುವಳಿಕೆ ಏನಾದ್ರೂ ತಲೆಯೊಳಗೆ ಇದ್ದರೆ ತಲೆಯೊಳಗೆ ಇದ್ದರೆ ಆಗ ಇದು ಅರ್ಥ ಆಗಬೇಕು. siddaramaiahನವರು ಅಲ್ಲ ಕಾಂಗ್ರೆಸ್ನ ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನ ನಿರ್ಧಾರ ಮಾಡುವಂಥದ್ದು siddaramaiah ಅಲ್ಲ. ಪಾಯಿಂಟ್ ನಂಬರ್ ಒಂದು. ಎರಡನೆಯದ್ದು, ರಾಷ್ಟ್ರೀಯ ರಾಜಕಾರಣದ ವಿಷಯದಲ್ಲಿ ಕಾಂಗ್ರೆಸ್ siddaramaiah ನವರು ಏನ್ ಹೇಳ್ತಾರೆ ಅದನ್ನಷ್ಟೇ ನೆಚ್ಚಿಕೊಂಡು ಕೂರುತ್ತಾ? siddaramaiah ನವರ ಅಭಿಪ್ರಾಯವನ್ನ ಕೇಳುತ್ತೆ ಕಾಂಗ್ರೆಸ್. ಎಲ್ಲಿಗೆ ಸೀಮಿತವಾಗಿ? ಕರ್ನಾಟಕದ ರಾಜಕಾರಣಕ್ಕೆ ಸೀಮಿತವಾಗಿ ಮಾತ್ರ. ಉಳಿದ ರಾಜ್ಯಗಳ ರಾಜಕಾರಣಕ್ಕೆ ಸೀಮಿತವಾಗಿ siddaramaiah ನವರ ಅಭಿಪ್ರಾಯವನ್ನ ಕಾಂಗ್ರೆಸ್ ಪರಿ ರಾಷ್ಟ್ರ ರಾಜಕಾರಣಕ್ಕೆ siddaramaiah ನವರ ಅಭಿಪ್ರಾಯವೇ ಅಂತಿಮವಲ್ಲ. ಕರ್ನಾಟಕದ ವಿಚಾರಕ್ಕೆ siddaramaiah ನವರ ಅಭಿಪ್ರಾಯವನ್ನು ಕೇಳಬಹುದು. ಈಗ ದೇವೇಗೌಡರು ಇಂಡಿಯಾ ಮೈತ್ರಿಕೂಟಕ್ಕೆ ಆಹ್ವಾನ ಯಾಕೆ ಬಂದಿಲ್ಲ ಅಂತ ಹೇಳುವಂತಹ ಸಂದರ್ಭದಲ್ಲಿ ಪರೋಕ್ಷವಾಗಿ siddaramaiah ನವರನ್ನ ಟಾರ್ಗೆಟ್ ಮಾಡಿದ್ರು. ಕರ್ನಾಟಕದ ಕಾಂಗ್ರೆಸ್ ನಾಯಕರೊಬ್ಬರು ಜೆಡಿಎಸ್ಗೆ ಆಹ್ವಾನ ಕೊಡಬಾರದು ಅಂತೇಳಿ ಒತ್ತಡವನ್ನ ಹೇರಿದ್ರು, ಹೀಗಾಗಿ ನಮಗೆ ಆಹ್ವಾನವನ್ನು ಕೊಟ್ಟಿರಲಿಲ್ಲ. ಎಸ್, siddaramaiah ನವರ ವಿರೋಧ ಇತ್ತು, ಜೆಡಿಎಸ್ ಅವ್ರನ್ನ ನಂಬೇಡಿ, ಇವತ್ತಲ್ಲ ನಾಳೆ ಅವರು ಮತ್ತೆ ಬಿಜೆಪಿಯ ಜೊತೆಗೆ ಹೋಗೇ ಹೋಗ್ತಾರೆ ಅಂತೇಳಿ. ಅದೇ ರೀತಿ ಬಿಜೆ ಜೆಡಿಎಸ್ನವರು ನಡ್ಕೊಂಡ್ರು ಕೂಡ. ಪಾಯಿಂಟ್ ನಂಬರ್ ಟು. ಮೂರನೆಯ ವೆರಿ ಇಂಪಾರ್ಟೆಂಟ್ ಅಂಶ ಏನು ಅಂತ ಹೇಳಿದ್ರೆ, mallikarjun kharge ಅವರು ಪ್ರಧಾನಮಂತ್ರಿ ಅಭ್ಯರ್ಥಿ ಆಗುವುದಕ್ಕೆ siddaramaiah ನವರ ವಿರೋಧ ಇದೆ ಎನ್ನುವುದಾಗಿದ್ದರೆ siddaramaiah ನವರು ಎಷ್ಟೊತ್ತು ಕಾಯಬೇಕಾದಂತ ಅಗತ್ಯ ಇರಲಿಲ್ಲ. ಖರ್ಗೆ ಅವರು ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರಾಗುವ ಸಂದರ್ಭದಲ್ಲೇ ಖರ್ಗೆ ಅವರಿಗೆ ವಿರೋಧವನ್ನ ವ್ಯಕ್ತಪಡಿಸಬಹುದಿತ್ತು. ಕಾರಣ, ಆಗ siddaramaiah ನವರು ಮಾಜಿ ಮುಖ್ಯಮಂತ್ರಿ, ಆಗ ಇನ್ನೂ ಮುಖ್ಯಮಂತ್ರಿ ಆಗಿರ್ಲಿಲ್ಲ ಎರಡನೆಯ ಬಾರಿಗೆ. ಒಂದು ವೇಳೆ siddaramaiah ನವರಿಗೆ ಖರ್ಗೆ ಅವರು ರಾಷ್ಟ್ರೀಯ ಅಧ್ಯಕ್ಷರ ಆದ ಬಳಿಕ ನನ್ನ ಸ್ಥಾನಕ್ಕೆ ಕುತ್ತು ಬರುತ್ತೆ, ನನಗೆ ಅಧಿಕಾರ ಹೋಗುತ್ತೆ, ನನ್ನ ಅಧಿಕಾರ ಕೈತಪ್ಪುತ್ತೆ ಎನ್ನುವಂತಹ ಆತಂಕ, ಭಯ ಒಂದು ವೇಳೆ ಇದ್ದಿದ್ದರೆ ಖರ್ಗೆ ಅವರನ್ನ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಬೇಡಿ ಅಂತೇಳಿ ಅವತ್ತೇ ವಿರೋಧವನ್ನ ವ್ಯಕ್ತಪಡಿಸಬೇಕಿತ್ತು. siddaramaiah ನವರು ಅಂತಹ ಕೆಲಸವನ್ನ, ಅಂತಹ ಕುತಂತ್ರವನ್ನ siddaramaiah ನವರು ಮಾಡಲಿಲ್ಲ. ನಾಲ್ಕನೆಯ ವೆರಿ ಇಂಪಾರ್ಟೆಂಟ್ ಅಂಶ ಏನು ಅಂತ ಹೇಳಿದ್ರೆ, ಖರ್ಗೆ ಅವರನ್ನ ವಿಶೇಷವಾಗಿ ರಾಹುಲ್ ಗಾಂಧಿ ಮತ್ತೆ ಸೋನಿಯಾ ಗಾಂಧಿ ಇಬ್ರೂ ಕೂಡ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರಾಗಬೇಕು ಅಂತೇಳಿ ಅವರಿಗೆ ಆ ಸ್ಥಾನವನ್ನ ಕೊಟ್ಟು ಅವರಿಗೇ ಸಿಗಬೇಕು ಎನ್ನುವಂತಹ ಪ್ರಮುಖವಾದಂತಹ ಒತ್ತಡ ಇದ್ದಿದ್ದ ಕಾರಣ ಏನು ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಚುನಾವಣೆಯ ವೇಳೆಗೆ ಖರ್ಗೆ ಅವರನ್ನ ಪಕ್ಷದ ಪ್ರಬಲ ಮುಖವಾಗಿ ಬಳಸ್ಕೊಳ್ಬೇಕು ಎನ್ನುವಂಥದ್ದು ಪ್ರಮುಖ ಪ್ರಮುಖ ಮುಖವಾಗಿ ಲೆಕ್ಕಾಚಾರಣೆ ಅದು. ಇಲ್ಲದಿದ್ರೆ ಶಶಿ ತರೂರ್ ಆಗಿರ್ತಿದ್ರು, ಇಲ್ಲದಿದ್ರೆ ಅಶೋಕ್ ಗೆಹ್ಲೋಟ್ ಆಗಿರ್ತಿದ್ರು, ಸಚಿನ್ ಪೈಲಟ್ ಆಗಿರ್ತಾ ಇದ್ರು. ಬಟ್ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರ, ವಿಶೇಷವಾಗಿ ರಾಹುಲ್ ಗಾಂಧಿ ಅವರ ಬೆಂಬಲ ಇದ್ದಿದ್ದು mallikarjun kharge ಅವರಿಗೆ. ನಾಲ್ಕನೆಯ ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ಉತ್ತರ ಪ್ರದೇಶದಿಂದಲೂ ಕೂಡ ಖರ್ಗೆ ಅವರು ಲೋಕಸಭಾ ಚುನಾವಣೆಗೆ ಕಂಟೆಸ್ಟ್ ಮಾಡಬಹುದು ಎನ್ನುವಂತಹ ಲೆಕ್ಕಾಚಾರ ಇದೆ. ಕಾಂಗ್ರೆಸ್ ಅಂತದ್ದೊಂದು ಲೆಕ್ಕಾಚಾರವನ್ನು ಹಾಕಿಕೊಂಡಿದೆ. ಉತ್ತರ ಪ್ರದೇಶದಿಂದ ಯಾಕೆ ಅಂತ ಹೇಳಿದ್ರೆ, ಎಗೇನ್ ದಲಿತ ಮತಗಳು ಕನ್ಸಾಲಿಡೇಟ್ ಆಗಬೇಕು, ಅಹಿಂದ ಮತಗಳು ಅಲ್ಲೂ ಕೂಡ ಕನ್ಸಾಲಿಡೇಟ್ ಆಗಬೇಕು ಎನ್ನುವಂತಹ ಕಾರಣಕ್ಕೋಸ್ಕರ. ಐದನೆಯ ವೆರಿ ಇಂಪಾರ್ಟೆಂಟ್ ಅಂಶ ಏನು ಅಂತ ಹೇಳಿದ್ರೆ, ಇಲ್ಲಿವರೆಗೆ ಕಾಂಗ್ರೆಸ್ ತನ್ನ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಎನ್ನುವುದನ್ನ ಇದುವರೆಗೆ ಘೋಷಿಸಿಲ್ಲ.
ಇದುವರೆಗೆ ಘೋಷಿಸಿಲ್ಲ. ಇಂಡಿಯಾ ಬ್ಲಾಕ್ನಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನಾಗಿ ಮಮತಾ ಬ್ಯಾನರ್ಜಿ ಅವರು ಸೂಚಿಸಿದ್ರು ಎನ್ನುವಂತಹ ಸಂದರ್ಭದಲ್ಲಿ ಸ್ವತಃ ಮಲ್ಲಿಕಾರ್ಜುನ ಖರ್ಗೆ ಅವರೇ ಆ ಪ್ರಸ್ತಾಪವನ್ನು ಒಪ್ಕೊಂಡಿಲ್ಲ ಇಂಡಿಯಾ ಬ್ಲಾಕ್ನ ಸಭೆಯಲ್ಲಿ. ಮಲ್ಲಿಕಾರ್ಜುನ ಖರ್ಗೆ ಅವರ ಪ್ರತಿಕ್ರಿಯೆ ಏನಿತ್ತು ಅಂತ ಹೇಳಿದ್ರೆ, ಮೊದಲಿಗೆ ಒಟ್ಟಾಗಿ ಎಲ್ಲರೂ ಒಂದಾಗಿ ಚುನಾವಣೆಯನ್ನು ಎದುರಿಸೋಣ, ಚುನಾವಣೆಯಲ್ಲಿ ಗೆಲ್ಲೋಣ, ಅದಾದ ಬಳಿಕ ಪ್ರಧಾನಮಂತ್ರಿ ಯಾರಾಗಬೇಕು ಅಂತ ಹೇಳಿ ನಿರ್ಧಾರ ಮಾಡೋಣ ಅಂತ ಹೇಳಿ ಖರ್ಗೆ ಅವರೇ ಇಂಡಿಯಾ ಬ್ಲಾಕ್ನ ಸಭೆಯಲ್ಲಿ ಹೇಳಿದರು. ಕಾಂಗ್ರೆಸ್ ಕೂಡ ಆ ಇಂಡಿಯಾ ಬ್ಲಾಕ್ನ ಸಭೆಯ ಬಳಿಕ ಖರ್ಗೆ ಅವರೇ ತಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತೇಳಿ ಎಲ್ಲೂ ಕೂಡ ಘೋಷಣೆಯನ್ನ ಮಾಡಿಲ್ಲ ಅಧಿಕೃತವಾಗಿ. Because ಅದು ಒಂದು ಸರ್ವಸಮ್ಮತದ ತೀರ್ಮಾನ ತೆಗೆದುಕೊಳ್ಳದ ಹೊರತು ಅಧಿಕೃತವಾಗಿ ಅದು ಮೈತ್ರಿಕೂಟದ ಮೇಲೆ ಪರಿಣಾಮ ಬೀರುತ್ತೆ ಎನ್ನುವಂತ ಕಾರಣಕ್ಕೋಸ್ಕರ. ಸೊ ಕಾಂಗ್ರೆಸ್ ಇದುವರೆಗೆ ಕಾಂಗ್ರೆಸ್ನ ಕಾರ್ಯಕರ್ತರು ಮತ್ತು ನಾಯಕರ ಬಹುತೇಕ ವಾದ ಇರುವಂತದ್ದು ರಾಹುಲ್ ಗಾಂಧಿ ಅವರೇ ಆಗಬೇಕು ಅಂತ ಹೇಳಿ. ಸೊ ಹೀಗಿರುವಾಗ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಬೇಕು ಎನ್ನುವಂತಹ siddaramaiahನವರ ಹೇಳಿಕೆ, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ siddaramaiahನವರು ವಿರೋಧ ವ್ಯಕ್ತಪಡಿಸಿದ್ದಾರೆ ಎನ್ನುವಂತಹ ನೆರೇಟಿವ್ ಅನ್ನ ಬಿಜೆಪಿ ಸಂಸದರ ಮಾಲೀಕತ್ವದ ಟಿವಿ ಚಾನೆಲ್ ಮತ್ತೆ ಆ ಟಿವಿ ಚಾನೆಲ್ ಸುದ್ದಿಯನ್ನ ನಂಬಿ ಕುಮಾರಸ್ವಾಮಿ ಅವರು ಮಾಡಿದ್ಯಾ ಎಗೇನ್ ಒಂದು ರೀತಿಯಾದಂತಹ ಕುತಂತ್ರ, ಅಹಿಂದ ಮತ ಒಡೆಯುವಂತಹ ಕುತಂತ್ರ. ವಿಧಾನಸಭಾ ಚುನಾವಣೆಯ ಫಲಿತಾಂಶ ಬಂದ ಬಳಿಕ ಕುಮಾರಸ್ವಾಮಿ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು. ಈ ಸಂದರ್ಭದಲ್ಲಿ ಅದನ್ನು ನೆನಪಿಸಬೇಕು. ಏನು ಅಂತ ಹೇಳಿದ್ರೆ, ಮಲ್ಲಿಕಾರ್ಜುನ ಖರ್ಗೆ ಅವರು ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರಾದ ಬಳಿಕ ದಲಿತ ಮತಗಳೆಲ್ಲವೂ ಕೂಡ ಕಾಂಗ್ರೆಸ್ಗೆ ಹೋದವು ಅಂತೇಳಿ. ಅಷ್ಟೊಂದು ಹತಾಶೆಯಲ್ಲಿ ಕುಮಾರಸ್ವಾಮಿ ಅವರು ಫಲಿತಾಂಶದ ಬಂದ ಬಳಿಕ ಮಾತನಾಡಿದಂತಹ ಕುಮಾರಸ್ವಾಮಿ ಅವರು ಈಗ ಖರ್ಗೆ ಅವರಿಗೆ siddaramaiahನವರು ವಿರೋಧ ವ್ಯಕ್ತಪಡಿಸ್ತಿದ್ದಾರೆ ಎನ್ನುವಂತ ಹೇಳಿಕೆಯನ್ನು ಕೊಡುವಂತದ್ದೇ ಅಚ್ಚರಿ. ಕುಮಾರಸ್ವಾಮಿ ಅವರ ಟೆಕ್ನಿಕ್ ಇಷ್ಟೇ. ಈಗ ಏನು ಅಂತ ಹೇಳಿದ್ರೆ, ಖರ್ಗೆ ವರ್ಷ siddaramaiah ಅಂತೇಳಿ ಬಿಂಬಿಸಿಬಿಟ್ರೆ ದಲಿತ ಮತಗಳು ಒಡೆದೋಗ್ತವೆ, ಅಹಿಂದ ಮತಗಳು ವಿಭಜನೆ ಆಗ್ತವೆ, ಬಿಜೆಪಿಗೆ ಲಾಭ ಆಗುತ್ತೆ ಅಂತ. ಬಿಜೆಪಿ ಸಂಸದರ ಮಾಲೀಕತ್ವದ ಟಿವಿ ಚಾನೆಲ್ನ ಲೆಕ್ಕಾಚಾರ ಕೂಡ it's again the part of narrative set. ಒಂದು ವೇಳೆ ಕಾಂಗ್ರೆಸ್ ಅಧಿಕೃತವಾಗಿ ಖರ್ಗೆ ಅವರೇ ಪ್ರಧಾನಮಂತ್ರಿ ಅಭ್ಯರ್ಥಿ ಕಾಂಗ್ರೆಸ್ನ ಕಡೆಯಿಂದ ಅಂತೇಳಿ ಘೋಷಣೆ ಮಾಡಿದ ಬಳಿಕ ಆಗ siddaramaiahನವರು ಒಂದು ವೇಳೆ ವಿರೋಧವನ್ನು ವ್ಯಕ್ತಪಡಿಸಿದ್ರೆ ಹೌದು ಹೇಳ್ಬೋದು, siddaramaiahನವರು ಖರ್ಗೆಗೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ, ದಲಿತ ವಿರೋಧಿ ಅಂತೇಳಿ. ಪಕ್ಷವೇ ಇನ್ನೂ ಅಧಿಕೃತವಾಗಿ ಎಲ್ಲೂ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ, ಎಲ್ಲೂ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ. ಇಂಡಿಯಾ ಬ್ಲಾಕ್ನಲ್ಲಿ ಪ್ರಸ್ತಾಪ ಆಗಿದ್ದಷ್ಟೇ, ಅದನ್ನ ಖರ್ಗೆ ಅವರೇ ಒಪ್ಕೊಂಡಿಲ್ಲ. ಸೊ ಕುಮಾರಸ್ವಾಮಿ ಅವರು ಬಿಜೆಪಿ ಜೊತೆಗೆ ಸೇರಿಕೊಂಡ ಬಳಿಕ ಹೊಸ ಹೊಸ ಐಡಿಯಾಲಜಿ, ಸ್ಪಿನ್ನಿಂಗ್ ಟೆಕ್ನಿಕ್ ಅನ್ನ ಕಲ್ತಿದ್ದಾರೆ. ಸ್ಪಿನ್ನಿಂಗ್ ಅಂತ ಹೇಳಿದ್ರೆ ಹಿಂಗ್ ಬರೋದನ್ನ ಹಿಂಗ್ ತಿರುಗಿಸ್ಬಿಡೋದಂತ, ಟ್ವಿಸ್ಟ್ ಕೊಡೋದು. ಆ ಟೆಕ್ನಾಲಜಿ ಟೆಕ್ನಿಕ್ ಏನಿದೆ, ಬಿಜೆಪಿ ಅವರ ಟೆಕ್ನಿಕ್ ಏನಿದೆ, ಆ ಟೆಕ್ನಿಕ್ ಅನ್ನ ಕುಮಾರಸ್ವಾಮಿ ಅವರು ಕಲ್ತ್ಕೊಂಡಿದ್ದಾರೆ. ಕರಗತ ಆಗ್ತಾ ಇದೆ ಕುಮಾರಸ್ವಾಮಿ ಅವರಿಗೆ. It will not go to help because Congress ಏನ್ ನಿರ್ಧಾರವನ್ನು ತೆಗೆದುಕೊಳ್ಳಬಹುದು ಅದಕ್ಕೆ ಸಿದ್ದರಾ ಆಮೇಲೆ siddaramaiahನವರಿಗೆ ವೆರಿ ಇಂಟ್ರೆಸ್ಟಿಂಗ್ಲಿ siddaramaiahನವರಿಗೆ ರಾಷ್ಟ್ರ ರಾಜಕಾರಣದ ಮೇಲೆ ಆಸಕ್ತಿ ಇಲ್ಲ. ಒಂದು ವೇಳೆ ಇದ್ದಿದ್ದರೆ ಬಹುಶಃ ಆ ಪ್ರಯತ್ನವನ್ನು ಇಷ್ಟೊತ್ತಿಗೆ siddaramaiahನವರು ಮಾಡಿರ್ತಾ ಇದ್ರು. siddaramaiahನವರಿಗೆ ರಾಷ್ಟ್ರ ರಾಜಕಾರಣದ ಮೇಲೆ ಆಸಕ್ತಿ ಅಂತೂ ಖಂಡಿತ ಇಲ್ಲ. ಹೀಗಾಗಿ ಖರ್ಗೆಯ ಖರ್ಗೆ ಅವರ ಹಾದಿಗೆ siddaramaiahನವರು ಅಡ್ಡಿಗಾಲ ಆಗ್ತಾರೆ ಎನ್ನುವಂತಹ ಸುದ್ದಿಯೇ itself it is again ರಾಜಕೀಯ ಪರಿಜ್ಞಾನ ಇಲ್ಲದ ಇಲ್ಲದವರು ಹೇಳಬಹುದಾದಂತಹ ಕಂಟೆಂಟ್ ಅಷ್ಟೇ.